ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಇವತ್ತಿನ ವಿಡಿಯೋ ಸಂದೇಶದಲ್ಲಿ ತುಲಾರಾಶಿಯವರ 2025ರ ಗೋಚರ ಫಲ ಪ್ರಕಾರ ರಾಶಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ. 2025ರಲ್ಲಿ ತುಲಾರಾಶಿಯಲ್ಲಿ ಹುಟ್ಟಿದವರಿಗೆ ಯಾವ ಯಾವ ಶುಭ ಅಶುಭ ಫಲಗಳಿವೆ, ಆರ್ಥಿಕ ಸ್ಥಿತಿ, ಆರೋಗ್ಯ, ವಿದ್ಯೆ, ಧನಲಾಭ, ಪ್ರೇಮ ಸಂಬಂಧ, ಕುಟುಂಬ ಪರಿವಾರದ ಸೌಖ್ಯ, ಸಂತಾನ, ಗೌರವ, ಸ್ಥಾನ ಲಾಭಾದಿಗಳು ಹೇಗೆ ಇರುತ್ತವೆ, ತುಲಾರಾಶಿಯವರಿಗೆ ಪಂಚಮ ಶನಿಯ ತೊಂದರೆ ಸಮಸ್ಯೆಗಳು ಮುಗಿಯಿತೆ, ಯಾವಾಗ ಶನಿದೋಷ ನಿವಾರಣೆ ಆಗುತ್ತೆ, ಗುರುವಿನ ಪ್ರಭಾವ 2025ರಲ್ಲಿ ತುಲಾರಾಶಿಯವರಿಗೆ ಹೇಗಿರುತ್ತೆ, ಇನ್ನು ಧನೇಶನಾದ ರಾಶಿಗೆ ಒಡೆಯನಾದ ತುಲಾ ರಾಶ್ಯಾಧಿಪತಿ ಶುಕ್ರನು ಯಾವ ರೀತಿ ಪ್ರಭಾವ ಬೀರುತ್ತಾ ಇದ್ದಾನೆ, ಭೂಮಿಕಾರಕನಾದ ಕುಜನು, ರಾಹುಕೇತು, ಬುಧರು ಯಾವ್ಯಾವ ರಾಶಿಯಲ್ಲಿ ಗೋಚರದಲ್ಲಿದ್ದು ಯಾವ ಇಷ್ಟ ಅನಿಷ್ಟ ಫಲಗಳನ್ನು ಸೂಚಿಸುತ್ತಾರೆ, ಯಾವ ರೀತಿಯ ಸರಳ ಪರಿಹಾರ ಉಪಾಯಗಳಿಂದ ವಿಶೇಷ ಶುಭಗಳು ತುಲಾರಾಶಿಯವರಿಗೆ 2025ರಲ್ಲಿ ದೊರಕಬಹುದಾಗಿದೆ, ಯಾವ ಕರ್ತವ್ಯವನ್ನು ಈ ವರ್ಷ ತುಲಾರಾಶಿಯವರು ಅವಶ್ಯವಾಗಿ ಮಾಡಲೇಬೇಕು ಎಂಬ ಎಲ್ಲ ರೀತಿಯ ತುಲಾರಾಶಿಯವರ ವಾರ್ಷಿಕ ಶುಭ ಅಶುಭ ಫಲವನ್ನು ಸರಳ ಪರಿಹಾರ ನಿರೂಪಣೆಯೊಂದಿಗೆ ತಿಳಿಯೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಜ್ಯೋತಿಷ ವಾಸ್ತು ವಿಷಯಗಳನ್ನು ನಮ್ಮಲ್ಲಿ ತಿಳಿಯಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ಬಂಧುಗಳೇ, ಚಿತ್ರ ನಕ್ಷತ್ರ ಕೊನೆಯ 2 ಪಾದಗಳು, ಸ್ವಾತಿ ನಕ್ಷತ್ರದ 4 ಪಾದಗಳು, ವಿಶಾಖ ನಕ್ಷತ್ರದ 3 ಪಾದಗಳು, ಹೀಗೆ 9 ಪಾದಗಳುಳ್ಳ 3 ಕಾಲು ನಕ್ಷತ್ರಗಳಲ್ಲಿ ಹುಟ್ಟಿದವರಿಗೆ ತುಲಾರಾಶಿಯಾಗುತ್ತದೆ. ನಾನು ಇಲ್ಲಿ ಹೇಳುವ ಫಲ ಭವಿಷ್ಯಗಳು ಗೋಚರ ಫಲ ಪ್ರಕಾರ ಇರುವಂತಹದ್ದು. ಯಾವುದಾದರೂ ದೊಡ್ಡ ದೊಡ್ಡ ನಿರ್ಧಾರವನ್ನು ನಿಮಗೆ ಮಾಡಬೇಕಿದ್ದರೆ, ಹಾಗೆಯೇ ಸರಿಯಾದ ನಿಮ್ಮದೇ ಆದ ಪ್ರತ್ಯೇಕವಾದ ಸ್ಪಷ್ಟ ವಿಚಾರಗಳು ಬೇಕಿದ್ದರೆ ಉತ್ತಮ ಜ್ಯೋತಿರ್ವೇದರನ್ನು ಸಂದರ್ಶಿಸಿ ಫಲಾಫಲಗಳನ್ನು ನಿಮ್ಮ ಜಾತಕವನ್ನು ನೋಡಿ ನಿರ್ಧಾರ ಮಾಡಬೇಕಾಗುತ್ತದೆ. ಆದರೆ ಗೋಚರ ಫಲದ ಜ್ಞಾನವು ಅದನ್ನು ಮೊದಲೇ ತಿಳಿದುಕೊಂಡು ಸೂಕ್ತ ಪರಿಹಾರಗಳನ್ನು ನಡೆಸುವುದು ಅತ್ಯವಶ್ಯವೂ ಪ್ರಯೋಜನಕಾರಿಯೂ ಆಗಿರುವುದರಿಂದ ಈ ರೀತಿಯ ರಾಶಿಗಳ ಗೋಚರ ಫಲವನ್ನು ಕೂಡ ಇಲ್ಲಿ ನಾನು ಹೇಳುತ್ತಿದ್ದೇನೆ. ತುಲಾರಾಶಿಯವರಿಗೆ ಕಳೆದ ಸಾಮಾನ್ಯ 2-3 ವರ್ಷಗಳಿಂದ ಅನೇಕ ರೀತಿಯ ಸಮಸ್ಯೆಗಳು, ಅದು ಆರೋಗ್ಯ ವಿಷಯಕವಾದ ತೊಂದರೆಗಳು, ಆರ್ಥಿಕ ಸಮಸ್ಯೆಗಳು ಬಂದು ನಾನಾ ರೀತಿಯ ಕಷ್ಟಗಳನ್ನು ನೀವು ಎದುರಿಸುತ್ತಿದ್ದೀರಿ. ಈ ಎಲ್ಲ ತೊಂದರೆಗಳು ಮುಖ್ಯವಾಗಿ ಪಂಚಮ ಶನಿ ಸಂಚಾರದ ವಿಶೇಷ ದೋಷದಿಂದಾಗಿ ಬಂದಿರುವುದರಿಂದ 2025 ಮಾರ್ಚು 29ರಿಂದ ಈ ಪಂಚಮ ಶನಿಯ ಸಂಚಾರದ ದೋಷವು ನಿವಾರಣೆ ಆಗ್ತಾ ಇದೆ. ಅನೇಕ ರೀತಿಯ ಹೊಸ ಬದಲಾವಣೆಗಳನ್ನು, ಪ್ರಯತ್ನಕ್ಕೆ ಸರಿಯಾದ ಫಲಗಳನ್ನು ಕೂಡ ಈ ವರ್ಷ ಪಡೆಯುವ ಸಮಯವಾಗಿದೆ. ಮಾರ್ಚ್ 29ರವರೆಗೆ ಪ್ರತಿ ಶನಿವಾರ ನೀವು ಶನಿದೇವರ ದೇವಸ್ಥಾನವನ್ನು, ಆಂಜನೇಯ ನವಗ್ರಹ ದೇವಾಲಯ ದರ್ಶನವನ್ನು, ಯಥಾಶಕ್ತಿ ಯೋಗ್ಯ ವ್ಯಕ್ತಿಗಳಿಗೆ ನಿಮ್ಮ ಕೈಯಿಂದಾದ ದಾನ ಧರ್ಮಾದಿ ಕಾರ್ಯಗಳನ್ನು ನಡೆಸುತ್ತಾ ಬಂದಲ್ಲಿ ಪಂಚಮ ಶನಿಯ ದೋಷ ನಿವಾರಣೆ ಆಗುತ್ತೆ. 2025 ಮೇವರೆಗೆ ಗುರುವು ಕೂಡ ಅಷ್ಟಮ ಕ್ಷೇತ್ರ ಅಂದರೆ ಆರೋಗ್ಯ ಆಯುಷ್ಯ ಕ್ಷೇತ್ರದಲ್ಲಿ ಇದ್ದು, ಗುರು ಅಷ್ಟಮ ಕ್ಷೇತ್ರದಲ್ಲಿದ್ದರೆ ಸಿಂಹರಾಶಿಯವರಿಗೆ 2025ರಲ್ಲಿ ಆರೋಗ್ಯದ ಕಡೆ ವಿಶೇಷವಾದ ಗಮನವನ್ನು ಕೊಡಬೇಕಾಗುತ್ತದೆ. ಗುರು ಪ್ರಾಬಲ್ಯ ವೃದ್ಧಿಗಾಗಿ ಪ್ರತಿ ಗುರುವಾರ ಯೋಗ್ಯ ವಿಪ್ರರಿಗೆ ಪೀತಾಂಬರ ವಸ್ತ್ರದಾನವನ್ನು, ಹಳದಿ ಬಟ್ಟೆಯಲ್ಲಿ ಕಡಲೆ ಧಾನ್ಯದಾನವನ್ನು ಮಾಡಿದರೆ ಉತ್ತಮ ಪರಿಣಾಮವು, ಗುರುವಿನ ಅನುಗ್ರಹವೂ ಕೂಡ ಪ್ರಾಪ್ತಿಯಾಗುತ್ತದೆ. ಕುಟುಂಬದಲ್ಲಿ ನಿಮ್ಮ ಸಂಬಂಧವೂ ಕೂಡ 2025ರಲ್ಲಿ ವರ್ಷಾರ್ಧದವರೆಗೆ ಅಷ್ಟೇನು ಉತ್ತಮವಾಗಿರುವುದಿಲ್ಲ. ಪಂಚಮ ಶನಿ ಮಾರ್ಚಿನಿಂದ ಬಿಟ್ಟರೂ ಅಷ್ಟಮ ಗುರುವಿನ ದೋಷದಿಂದಾಗಿ ನಾನಾ ರೀತಿಯ ತೊಂದರೆಗಳು ಬರ್ತಾನೆ ಇರಬಹುದು. ಬಹಳ ಜಾಗೃತೆಯನ್ನು ವಹಿಸಬೇಕಾಗ್ತದೆ. ತುಲಾರಾಶಿಯವರ ಪ್ರೇಮ ಸಂಬಂಧವೂ ಈ ವರ್ಷ 2025 ಜೂನ್ವರೆಗೆ ತುಂಡಾಗಲು ಸಾಧ್ಯವಿದೆ. ಬಹಳ ವರ್ಷಗಳಿಂದ ಆಗಿದ್ದ ಮಿತ್ರರೂ ಸಹ 2025 ಮೇವರೆಗೆ ಶತ್ರುಗಳಾಗಿ ಪರಿವರ್ತಿತರಾಗಬಹುದು. ನವೆಂಬರ್ ನಂತರ ಈ ಪ್ರೇಮ ಸಂಬಂಧಗಳು ಮತ್ತು ಮಿತ್ರ ಸಂಬಂಧ ಎಲ್ಲ ವ್ಯವಹಾರಗಳು, ಕುಟುಂಬದ ಪರಸ್ಪರ ವೈಮನಸ್ಯಗಳು ಕೂಡ ಖಂಡಿತವಾಗಿ ವರ್ಷದ ಕೊನೆಯಲ್ಲಿ ಕಡಿಮೆಯಾಗುವ ಯೋಗವಿದೆ. ಮೇ ನಂತರ ಮದುವೆಯಾಗದವರಿಗೆ ಮದುವೆಯ ಯೋಗವು, ಮಂಗಲ ವಾರ್ತೆಗಳು ಕೂಡ ಅತ್ಯಂತ ಸಂತೋಷವನ್ನು ತರಲಿದೆ. ಮುಖ್ಯವಾಗಿ 2025ರಲ್ಲಿ ತುಲಾರಾಶಿಯವರ ಆರ್ಥಿಕ ಸ್ಥಿತಿ ವಿಚಾರ ಮಾಡಿದರೆ ರಾಶಿಗೆ ಅಧೀಶನು ಧನಾಧೀಶನೂ ಆದ ಶುಕ್ರನು ಉತ್ತಮ ಪ್ರಭಾವ ಬೀರುತ್ತಾ ಇದ್ದಾನೆ. ಷಷ್ಠ ಸ್ಥಾನವಾಗಿದ್ದರೂ ಕೂಡ ಮೀನರಾಶಿಯಲ್ಲಿ ಶುಕ್ರ ಇರುವುದರಿಂದ ಹಣಕಾಸಿನ ವಿಚಾರ ಉತ್ತಮವಾಗಿರುತ್ತೆ. ಸ್ವಂತ ಜಾಗ ತೆಗೆದುಕೊಂಡು ಮನೆ ನಿರ್ಮಾಣ ಮಾಡುವ ವಿಚಾರ ಮಾಡುವವರಿಗೆ ಎಲ್ಲ ರೀತಿಯ ಸಹಾಯಗಳು ಪ್ರಾಪ್ತಿಯಾಗಿ 2025 ಮೇ ಜೂನ್ ನಂತರ ಮನೆ ನಿರ್ಮಾಣದ ಕಾರ್ಯವೂ ಕೂಡ ಖಂಡಿತವಾಗಿ ಪ್ರಾರಂಭ ಆಗುತ್ತೆ. ದುಡ್ಡಿನ ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಾಗ ಬಹಳವಾಗಿ ವಿಚಾರ ಮಾಡಿ ಮುಂದುವರಿಯಿರಿ. ಶೇರ್ ಮಾರ್ಕೆಟು, ಯಾವುದೇ ಉದ್ಯೋಗ ವ್ಯಾಪಾರ ವ್ಯವಹಾರಗಳಿಗೆ ದುಡ್ಡು ಖರ್ಚು ಮಾಡುವಾಗ, ಇನ್ವೆಸ್ಟ್ಮೆಂಟ್ ಮಾಡುವಾಗ ಒಳ್ಳೆ ಆರ್ಥಿಕ ತಜ್ಞರ ಸಲಹೆಯನ್ನು ನೀವು ತೆಗೆದುಕೊಂಡು ಮುಂದುವರಿಯಿರಿ. ಹಣದ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಸಮಸ್ಯೆ ಬರುವ ಸಂಭವ ಇದೆ. ಮುಖ್ಯವಾಗಿ ತುಲಾರಾಶಿಯವರಿಗೆ 2025ರಲ್ಲಿ ನೆನಪಿಡಬೇಕಾದ ಅಂಶ ಅಂದರೆ, ಒಂದು ಹಣದ ಇನ್ವೆಸ್ಟ್ಮೆಂಟು, ಎರಡನೆಯದು 2025 ಜೂನ್ವರೆಗೆ ಯಾವುದೋ ರೀತಿಯ ವ್ಯವಹಾರಗಳಿಂದ ಹಿತಶತ್ರುಗಳಿಂದ ಮೋಸ ಹೋಗಲು ಸಾಧ್ಯ ಇದೆ. ಶನಿ, ಗುರು, ರಾಹು, ಕೇತುವಿನ ಪ್ರಭಾವದಿಂದ ಈ ರೀತಿಯ ವಿಷಯ ನಿಮ್ಮ ರಾಶಿ ಭವಿಷ್ಯ ಪ್ರಕಾರ ನಿರ್ಧಾರವಾಗುತ್ತೆ. ಜಾಗದ ಕ್ರಯ ವಿಕ್ರಯ ವಿಚಾರವೋ, ಯಾವುದೋ ನೂತನ ವಸ್ತುವಿನ ಖರೀದಿ ವಿಚಾರವೋ, ಈ ವಿಷಯದಲ್ಲಿ ಮೋಸ ಹೋಗುವ ಸಾಧ್ಯತೆ ಹೆಚ್ಚಿದೆ. ತುಲಾರಾಶಿಯವರೇ, ನೀವು ಕೂಡ ಯಾರಿಗೂ ಮೋಸ ಮಾಡಬೇಡಿ. ಹಾಗೆ ನ್ಯಾಯಯುತವಾಗಿ ವ್ಯವಹಾರ ಮಾಡಿ. ಇದರಿಂದ ನ್ಯಾಯಾಧೀಶನಾದ ಶನಿದೇವನ ಅನುಗ್ರಹವಾಗುತ್ತೆ. ಶನಿದೇವನ ಪ್ರಾರ್ಥನೆ, ಪೂಜೆ ಯಥಾಶಕ್ತಿ ನಡೆಸಿದ್ದೇ ಆದರೆ ಈ ಎಲ್ಲ ತೊಂದರೆಗಳು ಖಂಡಿತ ನಿವಾರಣೆ ಆಗುವ ಸಾಧ್ಯತೆ ಇದೆ. 2025 ಶನಿ ಗುರುಗಳ ಸಂಚಾರ ಪ್ರಭಾವದಿಂದ ದುಡ್ಡಿನ ಹೊರತಾಗಿ ಇತರ ಆರೋಗ್ಯ, ಸ್ಥಳ ವಿಕ್ರಯ, ಕೋರ್ಟು ಕಚೇರಿ ಮುಂತಾದ ತೊಂದರೆಗಳನ್ನು ಬಹಳ ಜಾಗೃತೆಯಿಂದ ನಿಭಾಯಿಸಿಕೊಳ್ಳಬೇಕಾಗ್ತದೆ. ಮೇ 20ರವರೆಗೆ ಮನೆಯ ಕೆಲಸದವರು ಕೂಡ ಮಾತು ಕೇಳುವುದಿಲ್ಲ. ವ್ಯಾಪಾರ, ಉದ್ಯೋಗ ಸ್ಥಳಗಳಲ್ಲಿಯೂ ಕೂಡ ಕಿರಿಕಿರಿಗಳು ಇರುತ್ತವೆ. ಜೂನ್ ನಂತರ ನಿಮ್ಮ ಪ್ರಾಮಾಣಿಕತೆಗೆ ಬೆಲೆ ಸಿಗಲಿದೆ. ಪ್ರಯತ್ನಕ್ಕೆ ಸರಿಯಾದ ಫಲ ಸಿಗಲಿದೆ. ಈ ತಿಂಗಳಲ್ಲಿ ವಿಶೇಷ ಧರ್ಮ ಕಾರ್ಯಗಳನ್ನು ಕೂಡ ನೀವು ನಡೆಸುವ ಯೋಗವು ಸೂಚಿತವಾಗಿದೆ. ಕುಟುಂಬದಲ್ಲಿ ಇರುವ ವ್ಯಾಜ್ಯಗಳು ಕೂಡ ಪರಸ್ಪರ ಮಾತುಕತೆಯಿಂದ ಸಮಾಧಾನಕರವಾಗಿ ಈ ತಿಂಗಳಲ್ಲಿ ಸಮಾಪ್ತಿಯಾಗುವ ಯೋಗವಿದೆ. ಆರನೇ ಮನೆಯಲ್ಲಿರುವ ಮೀನದ ರಾಹುವಿನಿಂದಾಗಿ ಶೇರ್ ಮಾರ್ಕೆಟು, ಬೇರೆ ಬೇರೆ ರೀತಿಯ ಏಜೆನ್ಸಿಯಿಂದ ಕೂಡ ಧನಲಾಭ ಯೋಗವೂ ಕೂಡ ಬರಲಿಕ್ಕೆ ಯೋಗವಿದೆ. ಆಕಸ್ಮಿಕವಾಗಿ ದೂರದೇಶ ಪ್ರಯಾಣವೂ ಕೂಡ ತುಲಾರಾಶಿಯವರಿಗೆ ಬರುವ ಅವಕಾಶ ಇದೆ. ಒಟ್ಟು 2025ರಲ್ಲಿ ತುಲಾರಾಶಿಯವರಿಗೆ ಶನಿ, ಗುರು, ಶುಕ್ರ, ರವಿ, ಬುಧ ಈ ಎಲ್ಲ ಗ್ರಹಗಳ ಗೋಚರ ಪ್ರಕಾರ ಸುಖ ದುಃಖಗಳ ಮಿಶ್ರ ಫಲಗಳು ಪ್ರಾಪ್ತಿಯಾಗಿದ್ದು, ವಿಶೇಷವಾಗಿ ತುಲಾರಾಶಿಯವರು ಲಕ್ಷ್ಮೀನಾರಾಯಣ, ಶಿವಪಾರ್ವತಿ ಮಂದಿರ ದರ್ಶನವನ್ನ ಮಾಡುತ್ತಾ ಇದ್ದರೆ ಉತ್ತಮ. ಮಹಾಲಕ್ಷ್ಮೀ ದೇವಿಗೆ ಶುಕ್ರವಾರ ದೇವಸ್ಥಾನವನ್ನು ದರ್ಶನ ಮಾಡಿ ಹೂವಿನ ಪೂಜೆ ಇತ್ಯಾದಿಗಳನ್ನು, ಹೂವಿನ ಅಲಂಕಾರ ಸೇವೆಯನ್ನು ನಡೆಸಿದರೆ ಬಹಳ ಉತ್ತಮ. ನಾನು ಮುಂದೆ ಹೇಳುವ ಮಂತ್ರವನ್ನು ಮಂಗಳವಾರ, ಶುಕ್ರವಾರ ಬೆಳಿಗ್ಗೆ, ಸಾಯಂಕಾಲ ಯಥಾಶಕ್ತಿ ನೀವು ಹೇಳುತ್ತಾ ಇರಿ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರವನ್ನು 12 ಸಲ ಕಡಿಮೆ ಎಂದರೆ, ಹೆಚ್ಚೆಂದರೆ 108 ಸಲ ಒಂದು ಸಲಕ್ಕೆ ಬೆಳಿಗ್ಗೆ ಹಾಗೆಯೇ ಸಾಯಂಕಾಲ ಮಂಗಳವಾರ, ಶುಕ್ರವಾರ ಮಹಾಲಕ್ಷ್ಮೀ ದೇವಿಯ ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ ಪಠಣೆ ಮಾಡಿ. ಸಾಧ್ಯವಾದರೆ ವಜ್ರವನ್ನು, ಅಂದರೆ 25 ಸೆಂಟಿನಿಂದ 1 ಕ್ಯಾರೆಟ್ವರೆಗೆ ವಜ್ರವನ್ನು ವೈಟ್ ಗೋಲ್ಡ್ ಅಥವಾ ಬಂಗಾರದಲ್ಲಿ ಕಟ್ಟಿಸಿ ಶುಕ್ರವಾರ ಬಲಗೈಯ ತರ್ಜನಿ ಬೆರಳಿಗೆ, ಉಂಗುರ ಬೆರಳಿಗೆ ಹಾಕಿಕೊಳ್ಳಿ.
ಅದು ಸಾಧ್ಯ ಇಲ್ಲ ಅಂತಾದರೆ ಸ್ಫಟಿಕಮಣಿಯನ್ನು ಕೂಡ ತಾವು ಧರಿಸಿಕೊಳ್ಳಬಹುದು. ಇದರಿಂದ ಅದೃಷ್ಟ ಭಾಗ್ಯಾದಿಗಳು ವೃದ್ಧಿಯಾಗುತ್ತವೆ. ಭಗವಂತನು ತುಲಾರಾಶಿಯವರಿಗೆ 2025ರಲ್ಲಿ ವಿಶೇಷವಾದ ಶ್ರೇಯಸ್ಸನ್ನು ನೀಡಲಿ ಎನ್ನುತ್ತಾ ನಾನು ವಿರಮಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.